ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಮಿಣಜಗಿಯ ಶ್ರೀ ಸದ್ಗುರು ಗುರುಪಾದೇಶ್ವರ ಮಹಾಸ್ವಾಮಿಗಳ ಮಠದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ವಿದ್ಯಾಪೀಠದ ಸಮ್ಮುಖ ವಿದ್ಯಾರ್ಥಿ ಬಳಗದ ಮೂಲಕ ವಿದ್ಯಾರ್ಥಿನಿ ಕುಮಾರಿ ಶ್ರೇಯಾ ಆ ಬೀದಕುಂದಿ ಇವರು ಎಸ್ಎಸ್ಎಲ್ಸಿ ಪರೀಕ್ಷೆಯ ಆಂಗ್ಲ ಮಾಧ್ಯಮದಲ್ಲಿ 94% ಫಲಿತಾಂಶ ಮಾಡಿದ್ದು, ಆ ಒಂದು ಗೌರವಾರ್ಥಕವಾಗಿ ಸನ್ಮಾನಿಸಲಾಯಿತು. ವಿದ್ಯಾರ್ಥಿಗಳು ಹಾಗೂ ಗುರುಮಾತೆಯರು ಹಾಗೂ ಡಾಕ್ಟರ್ ಸೋಮು ಹಿರೇಮಠ ಅವರು, ಸುಷ್ಮಾ ಬಿರಾದರ್, ಸುಮಲತಾ ಹಿರೇಮಠ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಸಾಧನೆ ಎನ್ನುವುದು ಯಾರ ಸ್ವತ್ತು ಅಲ್ಲ, ಅದು ನಮ್ಮ ಸ್ವತ್ತು ಎಂದು ಅವರು ಮಾತನಾಡಿದರು. ವರದಿ ಉಸ್ಮಾನ್ ಬಾಗವಾನ್, ನ್ಯೂಸ್ 26 ಕನ್ನಡ, ತಾಳಿಕೋಟೆ. ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.